ಇದು ಹಸಿ ಮೆಂತೆ ಚಟ್ನಿಯ ರೆಸಿಪಿ. ಹಣ್ಣಾಗಿರೋ ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಮೀಡಿಯಮ್ ಖಾರ ಇರೋದನ್ನು ತಗೊಳ್ರಿ. 1/4 kg ಇದೆ. ಉಪ್ಪು, ಅರಿಶಿಣ ಕೊಂಬು, ಬೆಳ್ಳುಳ್ಳಿ, ಮೆಂತೆ, ಹಸಿ ಶುಂಠಿ, ಸಾಸಿವೆ. ನಾನು ಸಾಸಿವೆ ಮೆಂತ್ಯನ ಅರ್ಧ ಗಂಟೆ ಮುಂಚೆ ನೆನೆಸಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ರುಬ್ಬುವಾಗ ಬೇಕಾದ ನೀರು ಕಾಯಿಸಿ ಆರಿಸಿ ಇಟ್ಕೋಬೇಕು. ಸ್ವಲ್ಪನೇ ನೀರು ಉಪಯೋಗಿಸ್ಬೇಕು. ಮೆಂತೆ ಮತ್ತು ಸಾಸಿವೆನ 2 ತಾಸು ಮುಂಚೆ ನೆನೆಸಿಟ್ಕೊಂಡಿದ್ದೀನಿ. ಈಗ ರುಬ್ಬೋಣ. ಈಗ ರುಬ್ಬಲಿಕ್ಕೆ ಹಣ್ಣು ಮೆಣಸಿನ್ಕಾಯಿ ತೊಳೆದು ಚೆನ್ನಾಗಿ ಒರೆಸಿ ಹಾಕ್ಕೋಬೇಕು. ಅವಾಗ ತುಂಬ ದಿವಸ ತಡೆಯುತ್ತೆ. ನಾನು ಅರಿಶಿನ ಕೊಂಬನ್ನು ಈ ಥರ ಕಲ್ಲಲ್ಲಿ ಜಜ್ಜಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಮೆಂತ್ಯ ಸಾಸಿವೆ ನೆನೆಸುವಾಗ ಇದನ್ನು ಅದರಲ್ಲೇ ಹಾಕಿಟ್ಬಿಟ್ರೆ ಬೇಗ ನುಣ್ಣಗಾಗುತ್ತೆ. ಉಪ್ಪು, ಬೆಳ್ಳುಳ್ಳಿ, ನೆನೆಸಿದ ಸಾಸಿವೆ, ಜೀರಿಗೆ, ಹಸಿಶುಂಠಿ ಇಷ್ಟನ್ನು ಹಾಕಿಬಿಟ್ಟು ಕಾಯಿಸಿ ಆರಿಸಿದ ನೀರನ್ನ ಮಾತ್ರ ಇದಕ್ಕೆ ಉಪಯೋಗಿಸ್ಬೇಕು. ತಣ್ಣಗೆ ಮಾಡಿ ಸ್ವಲ್ಪ ಒಂದು 2-3 ಸ್ಪೂನ್ ಅಷ್ಟೇ ಉಪಯೋಗಿಸ್ಬೇಕು. ಈಗ ರುಬ್ಬೋಣ. ಮಿಕ್ಸಿ ಮಾಡ್ಕೊಂಬರ್ತೀನಿ. ಈ ರೀತಿ ನುಣ್ಣಗೆ ರುಬ್ಕೋಬೇಕು. ಇದನ್ನು 10 ಡೇಸ್, 10 ದಿನ ಅಥವಾ ಒಂದು 8 ದಿವಸ ಬಿಸಿಲಲ್ಲೇ ಇಡಬೇಕು. ಒಂದು ಜಾರ್ಗೆ ಹಾಕಿಬಿಟ್ಟು ಒಂದು ವೈಟ್ ಬಟ್ಟೆ ಕಟ್ಟಿ ಬಿಸಿಲಲ್ಲಿ ಇಟ್ಟರೆ ಎಷ್ಟು ದಿವಸ ಇಟ್ಟರೂ ಕೆಡಲ್ಲ, ತುಂಬ ಚೆನ್ನಾಗಿರುತ್ತೆ. ಹಸಿ ಹಣ್ಣು ಮೆಣಸಿನ್ಕಾಯಿನ ಮೆಂತ್ಯ ಚಟ್ನಿ, ಹಸಿ ಮೆಣಸಿನ್ಕಾಯಿ ಹಸಿ ಚಟ್ನಿ ಅಂತ ಹೇಳ್ತಾರೆ ಇದಕ್ಕೆ. ಈ ರೀತಿ ಬಾಟ್ಲಲ್ಲಿ ಈ ಚಟ್ನಿ ಹಾಕಿಬಿಟ್ಟು ವೈಟ್ ಬಟ್ಟೆ ಕಟ್ಟಿ ಬಿಸಿಲಲ್ಲಿ 8 ದಿವಸ ಇಟ್ಬಿಟ್ರೆ ಎಮರ್ಜೆನ್ಸಿ ನಿಮಗೆಲ್ಲ ಪ್ರತಿಯೊಂದಕ್ಕೂ ಅನ್ನಕ್ಕೂ ಬರುತ್ತೆ, ರೊಟ್ಟಿ, ಚಪಾತಿ, ದೋಸೆ ಪ್ರತಿಯೊಂದಕ್ಕೂ ರುಚಿಯಾಗಿರುತ್ತೆ ಜೊತೆಗೆ ಈ ಚಟ್ನಿ.